ಕವನದ ಶೀರ್ಷಿಕೆ ವಿಲಾಸಿ ಕನ್ಯೆ. ನೀನು ಹೀಗೆಂದು ತಿಳಿಯಲು ತಡವಾಯಿತು, ತಡವಾಯಿತು ಹುಡುಗಿ. ನಿನ್ನ ಪ್ರೇಮದ ನಾಟಕಕ್ಕೆ ವಿಧಿ ಬೇಗ ಎಳೆಯಿತು ತೆರಿ. ಅದು ಹಾಗಾದದ್ದೇ ಸರಿ. ನಿನ್ನ ಪ್ರೀತಿಯ ನಾಟಕದಲ್ಲಿ ನಾನಾಗಿದ್ದೆ ಕುರಿ. ಆದರೆ ತಿಳಿಯಲಿಲ್ಲ ನನಗೆ ನೀ ಎಂಥ ನರಿ. ಪ್ರೇಮ ನರಿ, ಕಾಮ ನರಿ, ಕೋಮು ನರಿ ಅಲ್ಲಲ್ಲ ಹುಡುಗಿ, ನೀನೊಂದು ವಿಲಾಸಿ ನಾರಿ. ನೀರಿಗೆ ಹೋದಾಗಲೊಬ್ಬ, ಊರಿಗೆ ಹೋದಾಗಲೊಬ್ಬ, ಕೇರಿಗೆ ಹೋದಾಗಲೊಬ್ಬ, ಬಾರ್ಗೆ ಹೋದಾಗಲೊಬ್ಬ. ಬಾಯ್ ಫ್ರೆಂಡ್ ಹಾಯ್ ಹಾಯ್, ಅಯ್ಯೋ ನಿನಗೆಷ್ಟು ಗರ್ಭ, ನೀನೆಷ್ಟೊಂದು ಆಗರ್ಭ. ನೀನು ಹೀಗೆಂದು ತಿಳಿಯಲು ತಡವಾಯಿತು ಹುಡುಗಿ, ತಡವಾಯಿತು ಹುಡುಗಿ.